AKASHVANI Mangaluru. ಪುಟಾಣಿ ಕೇಳುಗರಿಗೆಲ್ಲ ಪ್ರೀತಿಯ ನಮಸ್ಕಾರ. ಇಂದಿನ ಬಾಲವೃಂದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ ಮಕ್ಕಳೇ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಸರಕಾರಿ ಹೆಣ್ಣು ಮಕ್ಕಳ ಪ್ರೌಢಶಾಲೆ ರಥಬೀದಿ ಮಂಗಳೂರು ಇಲ್ಲಿನ ವಿದ್ಯಾರ್ಥಿಗಳಿಂದ ಕಾರ್ಯಕ್ರಮ ವೈವಿಧ್ಯ.
ಎಲ್ಲರಿಗೂ ನಮಸ್ಕಾರ. ನಾವು ಸರಕಾರಿ ಹೆಣ್ಣುಮಕ್ಕಳ ಪ್ರೌಢಶಾಲೆ ರಥಬೀದಿ ಇಲ್ಲಿನ ವಿದ್ಯಾರ್ಥಿನಿಯರು ಇಂದು ಬಾಲವೃಂದದ ಕಾರ್ಯಕ್ರಮವನ್ನು ನೀಡುವುದಕ್ಕಾಗಿ ಬಂದಿದ್ದೇವೆ. ನಮ್ಮೆಲ್ಲರ ಪ್ರೀತಿಯ ಬಾನುಲಿಯ ಶ್ರೋತೃಗಳೇ, ನಮ್ಮ ಸಂಸ್ಥೆಯ ಪರವಾಗಿ ನಿಮಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತೇವೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಎಂಬ ಮಾತಿನಂತೆ ನಮ್ಮ ಜಯಜನನಿಗೆ ಶಿರವೆತ್ತಿ ನಮನವನ್ನು ಸಲ್ಲಿಸುತ್ತಾ ಪ್ರಾರ್ಥನೆಯೊಂದಿಗೆ ನಮ್ಮೀ ಕಾರ್ಯಕ್ರಮಕ್ಕೆ ಚಾಲನೆಯ ದೀಪವನ್ನು ಹಚ್ಚುವೆವು. ಪ್ರಾರ್ಥನಾ ಗೀತೆ ಸಕ್ಕುಬಾಯಿ 10ನೇ, ರಮ್ಯಾ 9ನೇ, ಪ್ರಿಯಾಂಕಾ 9ನೇ, ಪ್ರಿಯಾ 8ನೇ, ಚೈತ್ರ 8ನೇ ಇವರಿಂದ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ. ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ. ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಭರದಲ್ಲಿ. ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಭರದಲ್ಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆನಾ ಪ್ರತಿ ಕ್ಷಣದಲ್ಲಿ. ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆನಾ ಪ್ರತಿ ಕ್ಷಣದಲ್ಲಿ. ನಿನ್ನ ಗೌರವಕ್ಕೆದುರು ಬರುವ ಬಲವ ಮುರಿವೆನು ಛಲದಲ್ಲಿ. ಜಗದ ಜನನಿ ಭಾರತ ಇದ ಕೇಳಿ ನಲಿಯುವೆ ಮನದಲ್ಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
ನಾವು ಬೆಳೆಸುವ ಕೃಷಿಗೆ ರಾಸಾಯನಿಕ ಗೊಬ್ಬರವನ್ನೇ ಬಳಸುತ್ತೇವೆ. ಬದಲಿಗೆ ನಾವೇ ತಯಾರಿಸಿದ ಸಾವಯವ ಗೊಬ್ಬರವನ್ನೇ ಹಾಕಿದರೆ? ಇದೀಗ ನಮ್ಮ ಸಂಸ್ಥೆಯಲ್ಲಿ ಹಲವಾರು ವರ್ಷಗಳಿಂದ ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಬರುತ್ತಿರುವ ಎರೆಗೊಬ್ಬರ ಘಟಕದ ಬಗ್ಗೆ 10ನೇ ತರಗತಿಯ ಹನುಮವ್ವ ಇವರು ಪಠ್ಯವಿಲ್ಲದ ಪಾಠ ಎಂಬ ನಾಮಧೇಯದೊಂದಿಗೆ ಮಾತನಾಡುತ್ತಾರೆ.
ಆತ್ಮೀಯರೇ, ಅಕ್ಷರ ದಾಸೋಹ ಎಂಬುದು ಎಲ್ಲ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಇಂದು ಇರುವುದು ಸರ್ವೇ ಸಾಮಾನ್ಯ ವಿಷಯ. ಆ ಅಕ್ಷರ ದಾಸೋಹಕ್ಕೆ ಬಳಸಿದ ಹಸಿ ತರಕಾರಿಗಳ ಅಳಿದುಳಿದ ಸಿಪ್ಪೆಯನ್ನೇ ಬಳಸಿ ಹೇಗೆ ಎರೆಗೊಬ್ಬರ ತಯಾರಿಕೆ ಮಾಡಬಹುದೆಂಬುದನ್ನು ನಿಮಗೆ ತಿಳಿಸಲು ನಾನು ಹರ್ಷಗೊಂಡಿದ್ದೇನೆ. ನಮ್ಮ ಶಾಲೆಯಲ್ಲಿ ಎರೆಗೊಬ್ಬರ ತಯಾರಿಕಾ ಘಟಕವಿದೆ. ನಾನೀಗ ಎರೆಗೊಬ್ಬರ ತಯಾರಿಸುವ ವಿಧಾನವನ್ನು ವಿವರಿಸುತ್ತೇನೆ. ಬೇಕಾಗುವ ವಸ್ತುಗಳು: ಒಣಗಿದ ತ್ಯಾಜ್ಯ ವಸ್ತುಗಳಾದ ಹುಲ್ಲು, ಒಣಗಿದ ಎಲೆಗಳು, ಸೊಪ್ಪು, ತರಕಾರಿ ಸಿಪ್ಪೆ, ಕಾಗದ ಇತ್ಯಾದಿ. ತ್ಯಾಜ್ಯ ವಸ್ತುಗಳನ್ನು ಉಪಯೋಗಿಸುವ ಮೊದಲು ಅದರಲ್ಲಿರುವ ಕಲ್ಲುಗಳು, ಪ್ಲಾಸ್ಟಿಕ್ ಇನ್ನಿತರ ಕರಗದಂತಹ ವಸ್ತುಗಳು ಇದ್ದಲ್ಲಿ ಹೊರತೆಗೆಯಬೇಕು. ಎರೆಹುಳ ತೊಟ್ಟಿಯಲ್ಲಿ ಸುಮಾರು 40% ರಿಂದ 50% ತೇವಾಂಶವಿರುವಂತೆ ನೋಡಿಕೊಳ್ಳುವುದು ಅತಿ ಅಗತ್ಯವಾಗಿದೆ. ಪ್ರಾಥಮಿಕ ವಿಘಟನೆ ಮುಖ್ಯವಾದ ಒಂದನೇ ಘಟ್ಟ. ಎರೆತೊಟ್ಟಿಯ ತಳಭಾಗದಲ್ಲಿ ತೆಂಗಿನ ಸಿಪ್ಪೆ ಉಪಯೋಗಿಸಿ ಎರಡು ಪದರು ಇರುವಂತೆ ವ್ಯವಸ್ಥೆ ಮಾಡಬೇಕು. 3:10 ಪ್ರಮಾಣದಲ್ಲಿ ಗೊಬ್ಬರದ ಹುಡಿ ಮತ್ತು ತ್ಯಾಜ್ಯ ವಸ್ತುಗಳನ್ನು ತೆಗೆದುಕೊಂಡು ಸರಿಯಾಗಿ ಮಗುಚಬೇಕು. ಅಲ್ಲದೆ ಸ್ವಲ್ಪ ನೀರನ್ನು ಆಗಾಗ ಚಿಮುಕಿಸಿಕೊಳ್ಳಬಹುದು. ದ್ವಿತೀಯಕ ವಿಘಟನೆ ಮುಖ್ಯವಾದ ಎರಡನೇ ಘಟ್ಟ. ಮಿಶ್ರಣ ಮಾಡಿದ ವಸ್ತುಗಳು 3 ವಾರದ ಕಾಲ ಚೆನ್ನಾಗಿ ಕೊಳೆಯುತ್ತವೆ. ನಂತರ ಅವುಗಳಲ್ಲಿ ಎರೆಹುಳುಗಳನ್ನು ಬಿಡಬೇಕು. ಹೀಗೆ ಬಿಟ್ಟಾಗ ಅವುಗಳು ತಾವಾಗಿಯೇ ತೊಟ್ಟಿಯ ಅಡಿಭಾಗವನ್ನು ಸೇರುತ್ತವೆ. ಎರೆಹುಳುಗಳು ಅಡಿಭಾಗದಿಂದ ತ್ಯಾಜ್ಯವನ್ನು ತಿನ್ನಲು ಪ್ರಾರಂಭಿಸುವವು. ಗೊಬ್ಬರ ಘಟಕದಲ್ಲಿ 40% ರಿಂದ 50% ತೇವಾಂಶವನ್ನು ಕಾಪಾಡಲು ನೀರನ್ನು ಸಿಂಪಡಿಸುತ್ತಾ ವಾರಕ್ಕೆ 2 ಸಲವಾದರೂ ತ್ಯಾಜ್ಯವನ್ನು ಮಗುಚಬೇಕು. ಎರೆಹುಳುಗಳನ್ನು ಬಿಟ್ಟ 8 ರಿಂದ 10 ದಿನಗಳ ನಂತರ ಮೇಲ್ಭಾಗದಲ್ಲಿ ಹಿಕ್ಕೆ ಬರಲಾರಂಭಿಸುತ್ತದೆ. ಈ ಸಂದರ್ಭದಲ್ಲಿ ತ್ಯಾಜ್ಯ ವಸ್ತುಗಳು ತೊಟ್ಟಿಯಲ್ಲಿ ನಿಧಾನವಾಗಿ ಜಗ್ಗಿಕೊಂಡು ಸುಮಾರು ಅರ್ಧಾಂಶಕ್ಕೆ ಬರುತ್ತದೆ. ಅಂತಹ ತ್ಯಾಜ್ಯ ವಸ್ತುಗಳು ಕಪ್ಪಾಗಿದ್ದು ಮೃದುವಾದ ವಾಸನೆ ರಹಿತವಾದ ಎರೆಗೊಬ್ಬರವಾಗಿ ಬದಲಾವಣೆ ಹೊಂದಿ ಉಪಯೋಗಿಸುವುದಕ್ಕೆ ತಯಾರಾಗುತ್ತದೆ. ಸುಮಾರು 25 ರಿಂದ 30 ದಿವಸಗಳ ನಂತರ ಸಂಪೂರ್ಣವಾಗಿ ಗೊಬ್ಬರವಾಗಿ ಬದಲಾವಣೆ ಹೊಂದಿರುತ್ತದೆ. ಧನ್ಯವಾದಗಳು.
ವ್ಯಕ್ತಿ ಎಂದರೆ ಕೇವಲ ವ್ಯಕ್ತಿಯಲ್ಲ, ಅದೊಂದು ಶಕ್ತಿಯಾಗಿ ಹೊರಹೊಮ್ಮಬಹುದು. ಆ ಒಂದು ಶಕ್ತಿಯೇ ವಿಶ್ವಸ್ವರೂಪವಾಗಿ ಮೂಡಿ ಜಗತ್ತಿಗೆ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಿದ ಮಹಾನ್ ಚೇತನ, ಭರತಖಂಡದ ಅನರ್ಘ್ಯ ರತ್ನ ಪದ್ಮಶ್ರೀ ಮಾತೆ ಸಾಲು ಮರದ ತಿಮ್ಮಕ್ಕನವರ ವ್ಯಕ್ತಿ ಪರಿಚಯ ಸಂದರ್ಶನ ರೂಪಕವಾಗಿ ಮಾಡುವ ಒಂದು ಸಣ್ಣ ಪ್ರಯತ್ನ ನಮ್ಮದು. ಸಾಲುಮರದ ತಿಮ್ಮಕ್ಕರಾಗಿ 10ನೇ ತರಗತಿಯ ಶರಣ್ಯ ಹಾಗೂ ಸಂದರ್ಶಕರಾಗಿ 10ನೇ ತರಗತಿಯ ಹನುಮವ್ವ ಇವರಿಂದ.
ನಮಸ್ಕಾರ ಅಮ್ಮ, ಆಶೀರ್ವಾದ ಮಾಡಿ.
ನಿನಗೆ ದೇವರು ಒಳ್ಳೆಯದು ಮಾಡಲಿ ಮಗು.
ಅಮ್ಮ, ನಾವು ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳು. ನಮಗೆ ಬಹುದಿನಗಳಿಂದ ಒಂದು ಕನಸಿತ್ತು, ತಮ್ಮ ಒಂದು ಅಮೂಲ್ಯವಾದ ಸೇವೆಯ ಬಗ್ಗೆ ತಿಳಿದು ಇಡೀ ವಿಶ್ವಕ್ಕೆ ತಮ್ಮ ಮಾನವತೆ ಆದರ್ಶವನ್ನು ತಿಳಿಸಬೇಕೆಂದು. ಅದಕ್ಕೆ ಇವತ್ತು ಮುಹೂರ್ತ ಕೂಡಿ ಬಂತಮ್ಮ. ಬಹುಜನರ ದನಿಯಾಗಿ ನಾವು ನಿಮ್ಮ ಮುಂದೆ ವಿನಂತಿಸುತ್ತಿದ್ದೇನೆ. ನಿಮ್ಮ ಹುಟ್ಟು ತಂದೆ ತಾಯಿಯರ ಬಗ್ಗೆ ಹೇಳುವುದಾದರೆ?
ಮಕ್ಕಳೇ, ನಾನು ಹುಟ್ಟಿದ್ದು 1911 ಜೂನ್ 30ನೇ ತಾರೀಕಿನಂದು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕು. ನನ್ನ ತಂದೆಯ ಹೆಸರು ಚಿಕ್ಕರಂಗಯ್ಯ, ತಾಯಿ ವಿಜಯಮ್ಮ.
ಅಮ್ಮ, ನೀವು ಸರಿಸುಮಾರು ಎಷ್ಟು ಸಾವಿರ ಗಿಡಗಳನ್ನು ನೆಟ್ಟಿರಬಹುದು?
ಸುಮಾರು 8,000ದಷ್ಟು ಗಿಡಗಳನ್ನು ನೆಟ್ಟು ಪೋಷಿಸಿದ್ದೇನೆ.
ಅಬ್ಬಾ, 8,000! ಅದ್ಭುತ ಅಮ್ಮ. ಈ ಅದ್ಭುತ ಸಾಧನೆಯ ಹಿಂದಿನ ಪ್ರೇರಣೆ ಏನು?
ನಾನು ಚಿಕ್ಕಯ್ಯ ಎಂಬುವರನ್ನು ಮದುವೆಯಾಗಿ ಕೆಲ ವರುಷಗಳು ಕಳೆದರೂ ಮಕ್ಕಳಾಗದ ಕೊರತೆಯನ್ನು ನೀಗಿಸಲು ನಮ್ಮ ಮನಸ್ಸು ಗಿಡ ನೆಡುವ ಕಡೆಗೆ ವಾಲಿತು. ಆ ಆಲದ ಸಸಿಗಳನ್ನೇ ಮಕ್ಕಳೆಂದು ಭಾವಿಸಿ ಸಾಕಿ ಸಲಹಿದೆ. ಮಾತ್ರವಲ್ಲದೆ ಇಂದು ಉಸಿರಿಗೆ ಉಸಿರಾಗಿ ಆ ಮರಗಳು ಬೆಳೆದು ನಿಂತಿವೆ.
ಯಾವ ಕಡೆಗಳಲ್ಲಿ ತಾವು ಮರಗಳನ್ನು ನೆಟ್ಟಿದ್ದೀರಿ?
ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದಲ್ಲಿ ಸಾಲು ಮರಗಳನ್ನು ನೆಟ್ಟಿರುವುದು.
ಅಮ್ಮ, 8,000 ಮರಗಳನ್ನು ಬೆಳೆಸುವುದರ ಹಿಂದೆ ತಮ್ಮ ಶ್ರಮ, ಪರಿಶ್ರಮ, ನಿಸ್ವಾರ್ಥತೆ ಎಲ್ಲವೂ ಅಡಗಿದೆ. ತಮ್ಮ ಅತ್ಯಮೂಲ್ಯವಾದ ಸೇವೆಯನ್ನು ಗುರುತಿಸಿದ್ದಾರೆಯೇ?
ಹೌದು, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನನ್ನನ್ನು ಗುರುತಿಸಿ ಸನ್ಮಾನಿಸಿದ್ದಾರೆ. 2019ರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ಹಂಪಿ ವಿಶ್ವವಿದ್ಯಾನಿಲಯದಿಂದ ನಾಡೋಜ ಪ್ರಶಸ್ತಿ, ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿ, ಕರ್ನಾಟಕ ಕಲ್ಪವಲ್ಲಿ ಪ್ರಶಸ್ತಿ, ಇನ್ನೂ ಅನೇಕ ಪ್ರಶಸ್ತಿಗಳು ಹಾಗೂ ಸನ್ಮಾನಗಳು ಬಂದಿವೆ.
ಅಮ್ಮ, ನಿಮ್ಮ ಸಾಧನೆ, ನಿಮ್ಮ ಮುಂದಾಲೋಚನೆ ಎಲ್ಲರಿಗೂ ಆದರ್ಶ. ಕೋಟಿ ಕೋಟಿ ಜನರಿಗೆ ಮಾರ್ಗದರ್ಶನ ಅಮ್ಮ. ಮುಂದಿನ ಪೀಳಿಗೆಗೆ ತಾವೇ ಏನಾದರೂ ಹೇಳುವುದಾದರೆ?
ನಮ್ಮ ಮುಂದಿನ ಪೀಳಿಗೆ ಆರೋಗ್ಯವಾಗಿ ಮತ್ತು ಸುಖವಾಗಿ ಉತ್ತಮ ಪರಿಸರದಲ್ಲಿ ಬಾಳಲಿ ಎಂಬುದೇ ನನ್ನ ಆಸೆ ಮತ್ತು ಆಶಯ.
ಅಮ್ಮ, ಇದುವರೆಗೆ ತಾವು ನಮ್ಮೊಂದಿಗೆ ಇದ್ದು ತಮ್ಮ ಅಮೂಲ್ಯವಾದ ಸಮಯವನ್ನು ಈ ಎಳೆ ಮಕ್ಕಳೊಂದಿಗೆ ಕಳೆದು ನಮ್ಮಲ್ಲಿ ಉತ್ಸಾಹವನ್ನು ತುಂಬಿದ್ದೀರಿ. ತಮ್ಮ ಪರಿಸರ ಪ್ರೇಮ, ವಿಶ್ವಮಾನವತೆ ನಮ್ಮ ಬಾಳಿಗೆ ದಾರಿದೀಪವಾಗಲಿ ಎಂದು ಬಯಸುತ್ತಾ ಮಗದೊಮ್ಮೆ ತಮ್ಮ ಚರಣಾರವಿಂದಕ್ಕೆ ಎರಗುತ್ತಿದ್ದೇನೆ. ಧನ್ಯವಾದಗಳು ಅಮ್ಮ.
ಸರಿ, ಹೋಗಿ ಬಾ ಮಗು.
ನಮ್ಮ ಜನಪದರ ಬಾಳಲ್ಲಿ ಹಾಡು, ನುಡಿ, ತಾಳಗತಿಯಲ್ಲಿ ಮೂಡದ ಪದಗಳೇ ಇಲ್ಲ. ಇದೀಗ ಜಾಣ ಜಾಣೆಯರಿಗೊಂದು ಸವಾಲ್. ಜಾನಪದ ಒಗಟಿನ ಮೂಲಕ 10ನೇ ತರಗತಿಯ ಕಾವೇರಿ ಮತ್ತು ತಸ್ಮಿಯಾ ಇವರಿಂದ.
ಎಲ್ಲರಿಗೂ ನಮಸ್ಕಾರ. ಮನ್ಯಾಗ ಒಬ್ಬಾಕಿ ಮೇಲ್ ನೋಡ್ತಾ ಇರ್ತಾಳ. ಸಕ್ಕುಬಾಯಿ, ಉತ್ತರ ಗೊತ್ತ್ರಿ ಹೇಳು.
ದೀಪ.
ಹಾ, ಸರಿ ಉತ್ತರ. ಹಸಿರು ತೋಟ ಬೆಳ್ಳಿಗೂಟ. ತಸ್ಮಿಯಾ, ಉತ್ತರ ಗೊತ್ತೈತಿ?
ಮೂಲಂಗಿ.
ಉತ್ತರ ಸರಿ ಐತಿ. ಗಿಡದಾಗ ಗಿಡ ಹುಟ್ಟಿ ಗಿಡಚಕ್ರ ಕಾಯಿ ಬಿಟ್ಟು ತಿನ್ಲಾರ್ದ ಹಣ್ಣು ಬಲು ರುಚಿ. ಮಹೇಶ್ವರಿ, ಉತ್ತರ ಗೊತ್ತಿರ ಹೇಳವ?
ಹಾ, ಮಗು.
ಸರಿ ಉತ್ತರ. ಅಲಕ್ ಬಲಕ್ ಚಿತ್ತಾರ, ಹಾಕಕ್ ಬರ್ತೈತಿ ತೆಗ್ಯಾಕ್ ಬರಲ್ಲ. ಭವಾನಿ, ಉತ್ತರ ಗೊತ್ತಿರ ಹೇಳು.
ತೆಂಗಿನಕಾಯಿ.
ತೆಂಗಿನಕಾಯಿ ಅಲ್ಲ, ಹಚ್ಚೆ. ನೂರಾರು ಮಕ್ಕಳಿಗೆ ಒಂದೇ ಉಡ್ದಾರ. ಹನ್ಮವ್ವ, ಉತ್ತರ ಗೊತ್ತಿರ ಹೇಳು.
ಗೊತ್ತಿಲ್ಲ.
ಕಸಮರಿಗಿ. ಅಪ್ಪ ಅಂದ್ರ ಕೂಡುತ್ತಾ, ಅವ್ವ ಅಂದ್ರ ಕೂಡಲ್ಲ. ತಸ್ಮಿಯಾ, ಉತ್ತರ ಗೊತ್ತೈತಿ?
ತುಟಿ.
ಸರಿ ಉತ್ತರ. ಬಡ್ಡ್ಯಾಗ ಬೆಳ್ಳಿ ಮ್ಯಾಲ್ ಕಳ್ಳಿ. ಪ್ರಿಯಾಂಕಾ, ಉತ್ತರ ಗೊತ್ತಿರ ಹೇಳು.
ಈರುಳ್ಳಿ.
ಸರಿ ಆಯ್ತು ಉತ್ತರ. ಸಾಲು ಹುಂಚಿ ಗಿಡ ಸಪ್ಪಳಿ ಇಲ್ಲದೆ ಬಡ್ದಾಡ್ತಾವು. ಶರಣ್ಯ, ಉತ್ತರ ಗೊತ್ತಿರ ಹೇಳು.
ಕಣ್ಣರೆಪ್ಪೆ.
ಕಣ್ಣರೆಪ್ಪೆ ಸರಿ ಆಯ್ತಾ ಉತ್ತರ. ಸುಣ್ಣದ ಗುಡಿ ಯಾವ ಬಾಗಿಲಿಲ್ಲ. ತಸ್ಮಿಯಾ, ಉತ್ತರ ಗೊತ್ತೈತಿ?
ಗೊತ್ತಿದೆ, ಮೊಟ್ಟೆ.
ಸರಿ ಉತ್ತರ. ಅಟ್ಟ ಅರಣ್ಯದಾಗ ಅಕ್ಕಬಾಯಿ ಸೀರೆ ಯಾವಾಗಲೂ ಒಣಗಂಗಿಲ್ಲ. ರಮ್ಯಾ, ಉತ್ತರ ಗೊತ್ತಿರ ಹೇಳು.
ನಾಲಿಗೆ.
ಉತ್ತರ ಸರಿ ಐತಿ, ನಾಲಿಗೆ. ಕಲ್ಲು ಎಸೆದ್ರೆ ಎಮ್ಮೆ ಹಿಂಡುತ್ತ. ಕಲ್ಪನಾ, ಉತ್ತರ ಗೊತ್ತಿರ ಹೇಳು.
ಕಳ್ಳಿಗಿಡ.
ಉತ್ತರ ಸರಿ ಐತಿ. ಅಟ್ಟ ಅರಣ್ಯದಾಗ ಶೆಟ್ಟಿ ಅಂಗಡಿ ಹಾಕ್ಯಾನ. ಚೈತ್ರ, ಉತ್ತರ ಗೊತ್ತೈತಿ?
ಜೇನು.
ಜೇನು ಸರಿ ಐತಿ ಉತ್ತರ. ಸಣ್ಣ ಮನೆಗ ಚಿನ್ನದ ಬೀಗ. ತಸ್ಮಿಯಾ, ಉತ್ತರ ಹೇಳು.
ಮೂಗುತಿ.
ಉತ್ತರ ಸರಿ ಐತಿ. ಬಿಳಿ ತೊಟ್ಟೆಯೊಳಗ ಕಪ್ಪು ದ್ರಾಕ್ಷಿ. ಸಕುಬಾಯಿ, ಉತ್ತರ ಗೊತ್ತಿರ ಹೇಳು.
ಕಣ್ಣು.
ಉತ್ತರ ಸರಿ ಐತಿ. ಬೆಳ್ಳಿ ತಿಂತಾರ ಬಂಗಾರ ಒಗಿತಾರ. ತಸ್ಮಿಯಾ, ಉತ್ತರ ಹೇಳವ.
ಗೊತ್ತಿಲ್ಲ ನನಗೆ.
ಉತ್ತರ ಬಾಳೆಹಣ್ಣು. ಇಷ್ಟೊತ್ತು ಆಲಿಸಿದ ನಿಮ್ಗೆಲ್ರಿಗೂ ಭಾಳ ಧನ್ಯವಾದಗಳು.
ಸ್ನೇಹಿತರೆ, ನಮ್ಮ ಹಿರಿಯರು ಯಾವಾಗಲೂ ಒಂದು ಮಾತನ್ನು ಹೇಳುತ್ತಾರೆ, ನಮ್ಮ ಕಾಲವೇ ಚಂದ, ಯಾಕೆಂದರೆ ಆಗ ಟಿವಿ ಇಲ್ಲ, ಮೊಬೈಲ್ ಇಲ್ಲ, ಫೇಸ್ಬುಕ್, ಇನ್ಸ್ಟಾಗ್ರಾಂನಂತಹ ಸಾಮಾಜಿಕ ಜಾಲತಾಣಗಳು ಇಲ್ಲದ ಕಾಲವದು ಬಹುಸುಂದರ. ಹೌದು, ಇಡೀ ಜಗತ್ತನ್ನು ಆವರಿಸಿ ವ್ಯಾಪಿಸಿರುವ ಮೊಬೈಲ್ ಬಳಕೆ ಬಗ್ಗೆ ಒಂದು ಸಣ್ಣ ಪ್ರಹಸನ ತಮ್ಮ ಮುಂದೆ ವಿದ್ಯಾರ್ಥಿಗಳ ದನಿಯಾಗಿ ಮೊಬೈಲ್ ಬಳಕೆ.
ಅದೊಂದು ಪುಟ್ಟ ಸಂಸಾರ. ಅಲ್ಲಿ ತಂದೆ
ಸೌಮ್ಯಾಳಾಗಿ 9ನೇ ತರಗತಿಯ ಭವಾನಿ, ತಂದೆಯಾಗಿ 10ನೇ ತರಗತಿಯ ಮಹೇಶ್ವರಿ, ತಾಯಿಯಾಗಿ 10ನೇ ತರಗತಿಯ ಕಾವೇರಿ, ರಾಧಾಳಾಗಿ 9ನೇ ತರಗತಿಯ ರಮ್ಯಾಬಿ, ಆಪ್ತ ಸಮಾಲೋಚಕರಾಗಿ 10ನೇ ತರಗತಿಯ ಸಕ್ಕುಬಾಯ್, ನಿರ್ದೇಶಕರಾಗಿ 10ನೇ ತರಗತಿಯ ಕಲ್ಪನಾ ಇವರಿಂದ.
ಅದೊಂದು ಪುಟ್ಟ ಸಂಸಾರ. ಅಲ್ಲಿ ತಂದೆ, ತಾಯಿ, ಮಗ, ಮಗಳನ್ನು ಹೊಂದಿರುವ ಸುಖೀ ಸಂಸಾರ. ಆ ಸಂಸಾರದಲ್ಲಿ ಒಂದು ದಿನ, ಅಪ್ಪ ಅಪ್ಪ, ನನ್ನ ಅಂಕಪಟ್ಟಿಗೆ ಸಹಿ ಮಾಡಪ್ಪ.
ಶಭಾಷ್ ಮಗಳೇ, ಉತ್ತಮ ಅಂಕವನ್ನೇ ಗಳಿಸಿದ್ದಿ.
ಹೌದಪ್ಪ, ನನ್ನ ತರಗತಿಯಲ್ಲಿ ನಾನೇ ಕಲಿಕೆಯಲ್ಲಿ ನಾನೇ ಪ್ರಥಮ ಸ್ಥಾನದಲ್ಲಿದ್ದೇನೆ.
ಭಲೇ ಮಗಳೇ ಸೌಮ್ಯ, ನಿನ್ನ ಸಾಧನೆಗೆ ಏನು ಬೇಕು ಕೇಳು, ನಾನು ಕೊಡುತ್ತೇನೆ.
ಅಪ್ಪ ಅಪ್ಪ, ಎಲ್ಲರಲ್ಲಿಯೂ ಮೊಬೈಲ್ ಇದೆಯಪ್ಪ, ನನಗೊಂದು ಮೊಬೈಲ್ ಕೊಡಿಸಪ್ಪ.
ಹಾ, ನೋಡೋಣ ಸೌಮ್ಯ.
ರೀ ಬೇಡ ರೀ, ಈಗ ಯಾಕೆ ಕೊಡಿಸ್ತೀರಾ? ಅವಳ ಕಲಿಕೆ ಎಲ್ಲ ಮುಗಿಲಿ, ಆಮೇಲೆ ಕೊಡ್ಸೋಣ.
ಇರ್ಲಿ ಬಿಡು ಕಣೆ, ಈಗ ಎಲ್ಲರಲ್ಲಿಯೂ ಮೊಬೈಲ್ ಇರುವುದು ಸರ್ವಸಾಮಾನ್ಯ ಅಲ್ಲವೇ?
ತಂದೆ ಕೊಡಿಸಿದ ಮೊಬೈಲ್ ಸೌಮ್ಯಳ ಕೈ ಸೇರಿದೆ. ಮೊದಮೊದಲು ತನ್ನ ಕಲಿಕೆಗಾಗಿ ಉಪಯೋಗವಾದ ಮೊಬೈಲ್ ಈಗ ಬೇರೆ ಬೇರೆ ಕಡೆಗೆ ವಾಲುತ್ತಿದೆ. ಒಂದು ದಿನ ಸೌಮ್ಯಳ ಗೆಳತಿಯರು,
ಹೇ ಸೌಮ್ಯ, ಬಾರೆ ಗ್ರಂಥಾಲಯಕ್ಕೆ ಹೋಗಿ ಹಾಗೆ ಸ್ವಲ್ಪ ಪುಸ್ತಕ ಓದ್ಕೊಂಬರೋಣ.
ಅಯ್ಯೋ, ನಾನು ಬರಲ್ಲ, ನೀವು ಬೇಕಾದರೆ ಹೋಗಿ, ನಾನು ಮೊಬೈಲಲ್ಲೇ ಕಲಿತೀನಿ. ರಾಧಾರಾಣಿ ಬನ್ನಿ, ಒಂದು ಒಳ್ಳೆ ಹಾಡಿಗೆ ರೀಲ್ಸ್ ಮಾಡಿ ಹಾಕೋಣ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಒಳ್ಳೆ ಲೈಕ್ ಬರುತ್ತೆ.
ಬೇಡ ಸೌಮ್ಯ, ಇಡೀ ದಿನ ಮೊಬೈಲಲ್ಲಿ ಅದೇನ್ ಕಲಿಯುತ್ತಿ? ಇನ್ನೇನ್ ಪರೀಕ್ಷೆ ಹತ್ರ ಬಂತಲ್ಲ, ಬಾ ಹೋಗೋಣ.
ಇಲ್ಲ ಇಲ್ಲ, ನಾನು ಬರಲ್ಲ, ನೀನು ಬೇಕಾದರೆ ಹೋಗು. ನನ್ನ ಮೊಬೈಲು ನನಗಿಷ್ಟ, ನನ್ನಿಷ್ಟ, ನನ್ನ ಮೊಬೈಲು, ನೀ ಹೋಗು ನೀ ಹೋಗು.
ಹೀಗೆ ದಿನ ಕಳೆದಂತೆ ಸೌಮ್ಯ ಸಂಪೂರ್ಣವಾಗಿ ಮೊಬೈಲ್ಗೆ ದಾಸಳಾಗುತ್ತಾ ಹೋದ ಹಾಗೆ ಅವಳ ಮನೆಯವರಿಗೂ ಆತಂಕ ಪ್ರಾರಂಭವಾಗುತ್ತದೆ. ಕಲಿಕೆಯಲ್ಲಿ, ಬೆರೆಯುವಿಕೆಯಲ್ಲಿ, ಪಠ್ಯೇತರ ಚಟುವಟಿಕೆಯಲ್ಲಿ ಸದಾ ಲವಲವಿಕೆಯಿಂದ ಇದ್ದ ಸೌಮ್ಯ ಸಂಪೂರ್ಣವಾಗಿ ಹಿಂದುಳಿಯುತ್ತಾಳೆ. ಇದರಿಂದ ಅವಳ ತಂದೆ ತಾಯಿ ಚಿಂತಾಕ್ರಾಂತರಾಗುತ್ತಾರೆ.
ರೀ, ಯಾಕ್ರಿ ಹೀಗಾಯ್ತು? ಮಗಳು ಯಾಕೆ ಹೀಗಾಡ್ತಿದ್ದಾಳೆ? ನಾನು ಅವತ್ತೇ ಮೊಬೈಲ್ ಬೇಡ ಬೇಡ ಅಂತ ಬಡ್ಕೊಂಡೆ, ಈಗ ನೋಡ್ರಿ ಏನಾಯ್ತು. ಮೂರೊತ್ತು ಮೊಬೈಲಲ್ಲೇ ಇರ್ತಾಳೆ, ತಿನ್ನೋಕ್ಕೂ ಬರಲ್ಲ ಉಣ್ಣೋಕ್ಕೂ ಬರಲ್ಲ.
ಲೇ, ಆದದ್ದು ಆಯ್ತು, ಈಗ ನಮಗೆ ಏನೂ ಮಾಡುವುದು ಆಗುವುದಿಲ್ಲ.
ರೀ, ಅವಳನ್ನ ಹೀಗೆ ಬಿಟ್ರೆ ಮಗಳನ್ನ ನಾವು ಕಳ್ಕೊಳ್ತೀವಿ. ಅದಕ್ಕೆ ಅವಳನ್ನ ಮೊದಲು ಸರಿ ಮಾಡಬೇಕು.
ಹೌದು ಕಣೆ, ನಾವು ಈಗ ಆಪ್ತ ಸಮಾಲೋಚಕರ ಬಳಿ ಹೋಗುವುದು ಒಳ್ಳೆಯ ಸಮಯ.
ಹೀಗೆ ಸೌಮ್ಯಳ ದಿನನಿತ್ಯದ ಚಟುವಟಿಕೆಯ ಬಗ್ಗೆ ಅವಳ ಹೆತ್ತವರು ಆಪ್ತ ಸಮಾಲೋಚಕರೊಂದಿಗೆ ಮಾತನಾಡಿದ ಬಳಿಕ ಸೌಮ್ಯಳನ್ನು ಅವರ ಬಳಿಗೆ ಕರೆದುಕೊಂಡು ಬರುತ್ತಾರೆ.
ನೋಡಮ್ಮ ಸೌಮ್ಯ, ನೀನು ಮೊದಲು ಹೇಗಿದ್ದೆ, ನಿನ್ನ ಕಲಿಕೆ ಹೇಗಿತ್ತು ಅಂತ ಒಮ್ಮೆ ಯೋಚಿಸು. ನಾವು ಯಾವುದೇ ವಸ್ತುವನ್ನು ಉಪಯೋಗಿಸುವಾಗ ಒಂದು ಇತಿಮಿತಿ ಎಂಬುದು ಇದ್ದೇ ಇರುತ್ತದೆ. ಅದು ಅತಿಯಾದರೆ ಅಮೃತವೂ ವಿಷ ಎಂಬ ಮಾತಿದೆ ಅಲ್ಲವೇ? ನಿನ್ನ ಸುಂದರ ಭವಿಷ್ಯವನ್ನು ನಿನ್ನ ಕೈಯಾರೆ ಹಾಳು ಮಾಡದೆ ನಿನ್ನ ಜೀವನವನ್ನು ಉತ್ತಮಗೊಳಿಸಿಕೊ. ಈಗ ನಿನಗೆ ಹದಿಹರೆಯ. ಈ ಪ್ರಾಯದಲ್ಲಿ ನೀನು ಇಡುವ ಹೆಜ್ಜೆ ನಿನ್ನ ಮುಂದಿನ ಭವಿಷ್ಯಕ್ಕೆ ದಾರಿದೀಪವಾಗಲಿದೆ. ನಿನ್ನ ಹೆತ್ತವರಿಗೂ ನಿನ್ನ ಸಂತೋಷವನ್ನು ನೀಡಬಲ್ಲೆ ಮಗು, ಇನ್ನಾದರೂ ಎಚ್ಚೆತ್ತುಕೋ.
ಹೌದು ಸರ್, ನಾನು ಇಷ್ಟು ಸಮಯ ಮೊಬೈಲ್ ದಾಸಳಾಗಿದ್ದೆ. ಸಂಪೂರ್ಣವಾಗಿ ನನ್ನನ್ನು ನಾನು ಕಳೆದುಕೊಂಡಿದ್ದೆ. ಇನ್ನು ಮುಂದೆ ಹಾಗೆ ಆಗಲ್ಲ. ಆಟ ಪಾಠ ಎಲ್ಲರೊಂದಿಗೂ ಬೆರೆತು ಮೊದಲಿನಂತೆ ಆಗುತ್ತೇನೆ. ಅಪ್ಪ ಅಮ್ಮ, ನನ್ನನ್ನು ಕ್ಷಮಿಸಿಬಿಡಿ.
ಕೇಳಿದ್ರಲ್ಲ ಸ್ನೇಹಿತರೆ, ಮೊಬೈಲ್ ಎಂಬುದು ಹೇಗೆ ನಮ್ಮ ಬಾಳಲ್ಲಿ ಬಿರುಗಾಳಿಯನ್ನು ಎಬ್ಬಿಸಿ ಅಲ್ಲೋಲ ಕಲ್ಲೋಲ ಮಾಡುತ್ತೆ ಎಂದು. ಸ್ನೇಹಿತರೆ, ನಿಮ್ಮ ಚಿಂತನೆ ಎಂಬ ಗೂಡಿಗೆ ಒಂದು ಹಕ್ಕಿಯನ್ನು ಬಿಡುತ್ತಿದ್ದೇವೆ.
ಸ್ನೇಹಿತರೆ,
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 ನೀವು ಮೊಬೈಲ್ ಸೇವಕರ ಅಥವಾ ಮೊಬೈಲ್ ನಿಮ್ಮ ಸೇವಕನ?
ನೀವು ಮೊಬೈಲ್ ಸೇವಕರ ಅಥವಾ ಮೊಬೈಲ್ ನಿಮ್ಮ ಸೇವಕನ?
ಮಾನವ ಎಷ್ಟೇ ಎತ್ತರಕ್ಕೆ ಹೋದರೂ ಅವನ ಬದುಕು ಬಾಳು ಪರಿಸರದಲ್ಲೇ ಇರಬೇಕು. ಅಂತಹ ಪರಿಸರ ಭೂಮಿಯ ಬಗ್ಗೆ ಭೂಮಿಗೆ ನಮನ ಹಸಿರಿಗೊಂದು ಕವನವನ್ನು ಕೇಳೋಣವೇ?
ಕಡಿಯಬೇಡ ನೀ ಕೆಡವಬೇಡ ವರವಾಗುವ ಮರವಾ, ಕಡಿಯಬೇಡ ನೀ ಕೆಡವಬೇಡ ವರವಾಗುವ ಮರವ. ಕಣ್ತಣಿಸುವ ಕಂಗೊಳಿಸುವ ಹೂ ಹಸಿರಿನ ದೈವವ, ಹೂ ಹಸಿರಿನ ದೈವವ. ಕಡಿಯಬೇಡ ನೀ ಕೆಡವಬೇಡ ವರವಾಗುವ ಮರವ. ತಂಗಾಳಿಯ ಕಂಪಿನ ಸೊಗಸು ನೀ ಪಡೆದು ಹಸಿರಿನಿಂದ, ತೆನೆ ಅನ್ನದ ದವಸ ಧಾನ್ಯ ನೀ ಪಡೆಯಲೇನು ಚಂದ. ತಂಗಾಳಿಯ ಕಂಪಿನ ಸೊಗಸು ನೀ ಪಡೆದು ಹಸಿರಿನಿಂದ, ತೆನೆ ಅನ್ನದ ದವಸ ಧಾನ್ಯ ನೀ ಪಡೆಯಲೇನು ಚಂದ. ಕೊಡಲಿಗೇನು ಮನವೇ ಇಲ್ಲ, ನೀನು ಮನುಜನಹುದೇ. ಅರಿವು ಇದ್ದು ಅವಿವೇಕವೇ, ಇದ ದೇವ ಮೆಚ್ಚಬಹುದೇ, ಇದ ದೇವ ಮೆಚ್ಚಬಹುದೇ. ಕಡಿಯಬೇಡ ನೀ ಕೆಡವಬೇಡ ವರವಾಗುವ ಮರವ, ಕಡಿಯಬೇಡ ನೀ ಕೆಡವಬೇಡ ವರವಾಗುವ ಮರವ. ಉಪಕಾರಕ್ಕೆ ನೀ ದ್ರೋಹವೆಸಗಿ ಸಾಧಿಸುವೇನು, ಉಪಕಾರಕ್ಕೆ ನೀ ದ್ರೋಹವೆಸಗಿ ಸಾಧಿಸುವೇನು. ಸ್ವಾರ್ಥಪಥದ ದುರಾಸೆಯು ಬಿಡಬಹುದೇ ನಿನ್ನನು, ಬಿಡಬಹುದೇ ನಿನ್ನನು. ಕಡಿಯಬೇಡ ನೀ ಕೆಡವಬೇಡ ವರವಾಗುವ ಮರವ, ಕಡಿಯಬೇಡ ನೀ ಕೆಡವಬೇಡ ವರವಾಗುವ ಮರವ. ಕಣ್ತಣಿಸುವ ಕಂಗೊಳಿಸುವ ಹೂ ಹಸಿರಿನ ದೈವವ, ಹೂ ಹಸಿರಿನ ದೈವವ, ಹೂ ಹಸಿರಿನ ದೈವವ, ಹೂ ಹಸಿರಿನ ದೈವವ.
ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಜೀವನ, ಆರೋಗ್ಯವೇ ನಮ್ಮ ಆಸ್ತಿ ಎಂಬ ಮಾತಿಗೆ ಪೂರಕವಾಗಿ ಉತ್ತಮ ಆಹಾರಾಭ್ಯಾಸದ ಬಗ್ಗೆ ಮಾಹಿತಿ ನೀಡುತ್ತಾರೆ 9ನೇ ತರಗತಿಯ ಭವಾನಿಯವರು ಆರೋಗ್ಯ ಬುತ್ತಿಯಲ್ಲಿ.
ಆತ್ಮೀಯ ಸ್ನೇಹಿತರೆ, 11ರಿಂದ 25ರ ಪ್ರಾಯವು ತುಂಬ ಪ್ರಾಮುಖ್ಯತೆಯನ್ನು ಹೊಂದಿದೆ. ಏಕೆಂದರೆ ಇದು ನಮ್ಮ ಆರೋಗ್ಯದ ಬುನಾದಿಯಾಗಿದೆ. ನೆನಪಿಟ್ಟುಕೊಳ್ಳಿ, ಒಂದು ವೇಳೆ ನಮಗೆ 40 ವರ್ಷ ಪ್ರಾಯದಲ್ಲಿ ಕಾಯಿಲೆ ಬಂತೆಂದರೆ ಆ ಸಮಸ್ಯೆ ನಮಗೆ 20 ವರ್ಷಗಳ ಹಿಂದೆಯೇ ಪ್ರಾರಂಭವಾಗಿದೆ. ಅದು ಹೇಗೆ ಅಂತೀರೋ, 11ರಿಂದ 25ರ ಪ್ರಾಯದಲ್ಲಿ ನಮ್ಮ ದೇಹದಲ್ಲಿ ಅನೇಕ ಬದಲಾವಣೆಗಳಾಗುತ್ತವೆ. ಈ ಪ್ರಾಯದಲ್ಲಿ ನಾವು ಸ್ವತಂತ್ರರಾಗುತ್ತೇವೆ, ವಿದ್ಯಾಭ್ಯಾಸ ಪಡೆಯುತ್ತೇವೆ, ನಾವು ಕೆಲಸಕ್ಕೆ ಹೋಗುತ್ತೇವೆ. ಈ ಸಮಯದಲ್ಲಿ ನಾವು ನಮ್ಮ ಆರೋಗ್ಯದ ಕಡೆ ಗಮನ ಕೊಡದೆ ಹೊರಗಿನ ತಿಂಡಿ ತಿನಿಸು, ಪಾನೀಯ ಇತ್ಯಾದಿಗಳನ್ನು ತಿಂದರೆ ಅದರ ಪರಿಣಾಮವು 15-20 ವರ್ಷಗಳ ನಂತರ ಬೀರುತ್ತದೆ. ಇದೆಲ್ಲದರಿಂದ ನಾವು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದಿದ್ದರೆ ಈ ಮೂರು ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳೋಣ.
ಮೊದಲನೆಯದು, ಆಧುನಿಕ ಜೀವನದಲ್ಲಿ ಜನರು ತಿನ್ನುತ್ತಿರುವ ಫಾಸ್ಟ್ ಫುಡ್, ಬಣ್ಣ ಬಣ್ಣದ ತಂಪಾನೀಯ, ಪಿಜ್ಜಾ, ಬರ್ಗರ್, ಕೇಕ್, ಪಾನಿಪುರಿ ಮುಂತಾದ ಆಹಾರ ವಸ್ತುಗಳು ನಮ್ಮ ದೇಹ ಕೆಡಿಸುವುದಲ್ಲದೆ ನಮ್ಮ ದೇಹಕ್ಕೆ ಏನೂ ಪ್ರಯೋಜನವಿಲ್ಲದ ವಸ್ತುಗಳು. ಆದ್ದರಿಂದ ಅದನ್ನು ನಾವು ತಿನ್ನಬಾರದು. ಎರಡನೆಯದು, ಗಿಡಮರಗಳಲ್ಲಿ ಬೆಳೆಯುವ ಹಣ್ಣು, ತರಕಾರಿ, ಸೊಪ್ಪುಗಳನ್ನು, ಒಣ ಹಣ್ಣುಗಳನ್ನು ನಾವು ನಮ್ಮ ಸನಾತನ ಸಂಸ್ಕೃತಿಯ ಆಹಾರ ಪದಾರ್ಥಗಳನ್ನು ತಿನ್ನಬೇಕು. ಮೂರನೆಯದು, ಒಳ್ಳೆಯ ಕ್ರಮಬದ್ಧ ನಿದ್ದೆಯನ್ನು ಮಾಡಬೇಕು. ಏಕೆಂದರೆ ನಿದ್ರಾ ಸಮಯದಲ್ಲಿ ನಮ್ಮ ದೇಹದಲ್ಲಿ ಅನೇಕ ಬದಲಾವಣೆಗಳಾಗುತ್ತವೆ, ಆರೋಗ್ಯ ವೃದ್ಧಿಸುತ್ತದೆ. ಹಾಗಾಗಿ ನಾವು ಇಂತಹ ಅಮೂಲ್ಯವಾದ ಮೌಲ್ಯಗಳನ್ನು ನಾವು ಪಾಲಿಸಿದರೆ ನಮ್ಮ ಆರೋಗ್ಯ ದೀರ್ಘಾವಧಿಯವರೆಗೂ ಚೆನ್ನಾಗಿ ಉಳಿಯುತ್ತದೆ. ಧನ್ಯವಾದಗಳು.
ಆತ್ಮೀಯ ಸ್ನೇಹಿತರೆ, ಮುಂದಿನ ಗೀತೆ ಕನ್ನಡ ನಾಡಿನ ಭಾವನೆಗಳನ್ನು ಜಿಲ್ಲೆಯ ಶಬ್ದಗಳಲ್ಲಿ ಸೆರೆಹಿಡಿದು ನಾಡು ನುಡಿಯ ಪ್ರೀತಿ ಬೆಳೆಸುವ ಉದ್ದೇಶ ಹೊಂದಿದೆ. ಕಲಿಕೆಗೂ ಕಾವ್ಯಕ್ಕೂ ಸೇತುವೆಯಾಗಿ ಈ ಹಾಡು ತಮ್ಮ ಮುಂದೆ 8ನೇ ತರಗತಿಯ ಚೈತ್ರ ಮತ್ತು ಪ್ರಿಯಾ ಇವರಿಂದ.
ಬದುಕು ಕೊಟ್ಟ ಬೆಂಗಳೂರು, ಮನಸ್ಸು ಮುಟ್ಟೋ ಮೈಸೂರು, ಸಿದ್ಧಗಂಗೆ ತುಮಕೂರು, ಶಕ್ತಿ ಕೇಂದ್ರ ರಾಯಚೂರು, ಕೋಟೆನಾಡು ಚಿತ್ರದುರ್ಗ, ತೊಗರಿ ಜಿಲ್ಲೆ ಗುಲ್ಬರ್ಗ, ಚಾಮರಾಜನಗರ ಶ್ರೀಗಂಧ, ಬೆಳಗಾವಿ ಕುಂದ. ದೈವ ಅಂದ್ರೆ ದಕ್ಷಿಣ ಕನ್ನಡ, ಚಂದ ಅಂದ್ರೆ ಉತ್ತರ ಕನ್ನಡ, ಚಿಕ್ಕಮಗಳೂರು ಕಾಫಿ ತೋಟ, ಚಿಕ್ಕಬಳ್ಳಾಪುರ ನಂದಿ ಬೆಟ್ಟ, ಕೊಪ್ಪಳದ ಕರ್ಚಿಕೇಲ, ಬೀದರ್ನ ಬಿದಿರಿಕಲೆ, ಗಣಿ ಜಿಲ್ಲೆ ಬಳ್ಳಾರಿ, ಬ್ಯಾಡಗಿ ಮೆಣಸು ಹಾವೇರಿ, ರಾಮನಗರ ರೇಷ್ಮೆಗೂಡು, ಮಂಡ್ಯ ಸಕ್ಕರೆನಾಡು, ಉಡುಪಿ ಕೃಷ್ಣಾರಿ, ಶಿವಮೊಗ್ಗ ಸಹ್ಯಾದ್ರಿ, ವಿಜಯಪುರ ಇಂಡಿ ನಿಂಬೆ, ಹಾಸನದ ಹಾಸನಾಂಬೆ, ದಾವಣಗೆರೆ ಬೆಣ್ಣೆ ದೋಸೆ, ಧಾರವಾಡ ಪೇಡಾಸ್, ಗದಗಿನ ಮರದ ಕೆತ್ತನೆ, ಕೊಡಗಿನ ವೀರಸೇನೆ, ಬಾಗಲಕೋಟೆ ಇಳಕಲ್ ಸೀರೆ, ವಿಜಯನಗರ ಹಂಪಿತೆ, ಚಿನ್ನದ ಗಣಿ ಕೋಲಾರ, ಜವಳಿ ಜಿಲ್ಲೆ ಯಾದಗಿರಿ, ಕರಾವಳಿ ಬಯಲುಸೀಮೆ ಮಲೆನಾಡು, ಇದೇ ನಮ್ಮ ಸುಂದರ ಕರುನಾಡು. ಕರಾವಳಿ ಬಯಲುಸೀಮೆ ಮಲೆನಾಡು, ಇದೇ ನಮ್ಮ ಸುಂದರ ಕರುನಾಡು.
ದೇಶ ಸೇವೆಯೇ ಈಶ ಸೇವೆ ಎಂಬ ಮಾತಿದೆ. ನಮ್ಮ ದೇಶ ನಮ್ಮ ಹೆಮ್ಮೆ, ನಮ್ಮ ಜೀವನದ ಸಾರ್ಥಕ್ಯವನ್ನು ನಾವಿಲ್ಲೇ ಕಾಣುವ ಎಂದು ಹೇಳುತ್ತಾ ಒಂದು ದೇಶಭಕ್ತಿ ಗೀತೆ ತಮಗಾಗಿ 9ನೇ ತರಗತಿಯ ರಮ್ಯಾ ಇವರಿಂದ.
ಸಾವಿರ ಬಗೆಯಲಿ ಸಾಗುತ್ತಿದೆ ಸ್ವಾತಂತ್ರ್ಯದ ಲಾಸ್ಯ, ಭಾನು ಭುವಿಯು ಬರೆಯುತ್ತಿದೆ ಸಿರಿ ಬೆಳಕಿನ ಭಾಷ್ಯ. ಸಾವಿರ ಬಗೆಯ ಸಾಗುತ್ತಿದೆ ಸ್ವಾತಂತ್ರ್ಯದ ಲಾಸ್ಯ, ನಿಸರಿ ನಿಸರಿ ಸನಿ ಪಾಮ ನೀ ಪಾ ರೀ ಸ, ನಿಸರಿ ನಿಸರಿ ಸನಿ ಪಾಮ ನೀ ಪಾ ರೀ ಸ, ಸಾ ಮ ನೀ ರೀ ಸ. ಒಣಗಿದ ಮರದಲ್ಲಿ ಸಾಗುವ ಚೈತ್ರದ ಚಿಗುರಿನ ದಾಳಿಯಲಿ, ಮುಗಿಲ ಬಾಗಿಲ ಸರಿಸಿ ಸುರಿಯುವ ನಿರ್ಮಲ ಧಾರೆಯಲಿ, ಕಾಷ್ಟದ ಸೆರೆಯಲ್ಲಿ ಕುದಿಯುತ ಮರೆಯಲ್ಲಿ, ಭಗ್ಗನೆ ಬಂಧನ ಭೇದಿಸುವ ಕೆರಳಿದ ಜ್ವಾಲೆಯಲಿ, ಸಾವಿರ ಬಗೆಯಲಿ ಸಾಗುತ್ತಿದೆ ಸ್ವಾತಂತ್ರ್ಯದ ಲಾಸ್ಯ. ನಿಸರಿ ನಿಸರಿ ಸನಿ ಪಾಮ ನೀ ಪಾ ರೀ ಸ, ನಿಸರಿ ನಿಸರಿ ಸನಿ ಪಾಮ ನೀ ಪಾ ರೀ ಸ, ಸಾ ಮ ನೀ ರೀ ಸ. ಬೆಳಕು ಬಾನಿನಲಿ ಹೊನ್ನಿದೆ ಬಿಂಬ, ಹಚ್ಚಿದೆ ಸಿರಿಹಣತೆ, ಹಕ್ಕಿದನಿಗಳೇ ದಿಕ್ಕಿನ ತುಂಬ ದನಿಯೊಡೆದಿದೆ ಕವಿತೆ, ಅರಳಿದೆ ಸುಮಸರಣಿ ಪರಿಮಳದ ಭರಣಿ, ವಾಯುಮಂಡಲವೇ ಘಮಘಮಿಸಿ ಕೆಂಪಾಗಿದೆ ಧರಣಿ, ಸಾವಿರ ಬಗೆಯಲಿ ಸಾಗುತ್ತಿದೆ ಸ್ವಾತಂತ್ರ್ಯದ ಲಾಸ್ಯ. ಭಾನು ಭುವಿಯು ಬರೆಯುತ್ತಿದೆ ಸಿರಿ ಬೆಳಕಿನ ಭಾಷ್ಯ. ನಿಸರಿ ನಿಸರಿ ಸನಿ ಪಾಮ ನೀ ಪಾ ರೀ ಸ, ನಿಸರಿ ನಿಸರಿ ಸನಿ ಪಾಮ ನೀ ಪಾ ರೀ ಸ, ನಿಸರಿ ನಿಸರಿ ಸನಿ ಪಾಮ ನೀ ಪಾ ರೀ ಸ, ಸಾ ಮ ನೀ ರೀ ಸ, ಸಾ ಮ ನೀ ರೀ ಸಾ ರೀ ಸಾ ರೀ ಸಾ.
ಇದುವರೆಗೆ ಸರಕಾರಿ ಹೆಣ್ಣುಮಕ್ಕಳ ಪ್ರೌಢಶಾಲೆ ರಥಬೀದಿ ಇಲ್ಲಿನ ವಿದ್ಯಾರ್ಥಿನಿಯರಾದ ನಾವು ನಡೆಸಿದ ಕಾರ್ಯಕ್ರಮವನ್ನು ಆಲಿಸಿದ ತಮ್ಮೆಲ್ಲರಿಗೂ, ಸಹಕರಿಸಿದ ಗುರುವೃಂದದವರಿಗೂ, ಆಕಾಶವಾಣಿಯ ಸರ್ವ ಸದಸ್ಯರಿಗೂ ಧನ್ಯವಾದವನ್ನು ಅರ್ಪಿಸುತ್ತಾ, ವಂದನೆ ವಂದನೆ.
ವಂದನೆ ವಂದನೆ ಜಗಕ್ಕೆಲ್ಲ ವಂದನೆ, ವಂದನೆ ವಂದನೆ ನಿಮಗೆಲ್ಲ ವಂದನೆ, ವಂದನೆ ವಂದನೆ ಜಗಕ್ಕೆಲ್ಲ ವಂದನೆ, ವಂದನೆ ವಂದನೆ ನಿಮಗೆಲ್ಲ ವಂದನೆ, ನಿಮಗೆಲ್ಲ ವಂದನೆ, ನಿಮಗೆಲ್ಲ ವಂದನೆ.
ಸರ್ವೇ ಜನಾಃ ಸುಖಿನೋ ಭವಂತು.
ಸುಖಿನೋ ಭವಂತು.
ಇದುವರೆಗೆ ಸರಕಾರಿ ಹೆಣ್ಣುಮಕ್ಕಳ ಪ್ರೌಢಶಾಲೆ ರಥಬೀದಿ ಮಂಗಳೂರು ಇಲ್ಲಿನ ಮಕ್ಕಳು ನಡೆಸಿಕೊಟ್ಟ ವೈವಿಧ್ಯಮಯ ಕಾರ್ಯಕ್ರಮ ಕೇಳಿದ್ರಲ್ವಾ ಮಕ್ಕಳೇ? ಇಲ್ಲಿಗೆ ಇಂದಿನ ಬಾಲವೃಂದ ಕಾರ್ಯಕ್ರಮ ಮುಕ್ತಾಯವಾಯಿತು. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.